ವಿಜಯೇಂದ್ರ ಬದಲಾವಣೆ ವಿಚಾರವಾಗಿ ರಾಷ್ಟ್ರೀಯ ನಾಯಕರ ತೀರ್ಮಾನವೇ ಅಂತಿಮ. ರಾಷ್ಟ್ರೀಯ ನಾಯಕರ ಜೊತೆ ಮಾತನಾಡಿದ್ದೇನೆ. ಎಲ್ಲರಿಗೂ ಅವಕಾಶ ಸಿಗುತ್ತೆ, ಸಮಯ ಬರಬೇಕು, ಅಲ್ಲಿಯವರೆಗೆ ಎಲ್ಲರೂ ಕಾಯಬೇಕು ಎಂದಿದ್ದಾರೆ ಎಂದು ಮಾಜಿ ಸಚಿವ ಶ್ರೀರಾಮುಲು ಹೇಳಿದರು. ಬಳ್ಳಾರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯತ್ನಾಳ್ ಪ್ರಾದೇಶಿಕ ಪಕ್ಷ ಕಟ್ಟೋ ವಿಚಾರ ಊಹಾಪೋಹ. ಪ್ರಾದೇಶಿಕ ಪಕ್ಷ ಕಟ್ಟಿದವರು ರಾಜ್ಯದಲ್ಲಿ ಸಕ್ಸಸ್ ಆದವರು ಕಡಿಮೆ. ನಾನು ಪಕ್ಷ ಕಟ್ಟಿದ್ದೇನೆ, ಅದರ ಬಗ್ಗೆ ನನಗೆ ಗೊತ್ತು. ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷದಲ್ಲಿ ಮಾನ್ಯತೆ ಕಡಿಮೆ. ಭಾವನಾತ್ಮಕ ವಿಚಾರದಲ್ಲಿ ಕರ್ನಾಟಕದಲ್ಲಿ ಪಕ್ಷ ಕಟ್ಟಿದ್ರೆ ಒಪ್ಪಲ್ಲ. ದಕ್ಷಿಣ ಭಾರತದಲ್ಲಿ ರಾಜ್ಯದಲ್ಲಿ ಹೊಸ ಪಕ್ಷಕ್ಕೆ ಕರ್ನಾಟಕ ಮಾನ್ಯತೆ ಕಡಿಮೆ. ವಿಜಯೇಂದ್ರ ಉಳಿಸಿದ್ರು ಓಕೆ, ಬೇಡವೆಂದ್ರೂ ನನಗೇನು ಅಭ್ಯಂತರವಿಲ್ಲ. ಆದ್ರೆ ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ. ಪಕ್ಷಕ್ಕೆ 7-8% ಒಟ್ಟು ತರುವ ಕೆಪಾಸಿಟಿ ಇದೆ. ನಾನು ನಿರಂತರವಾಗಿ ಸೇವೆ ಮಾಡುತ್ತೇನೆ. ಪಕ್ಷದ ನಿರ್ಧಾರಕ್ಕೆ ಬದ್ಧ. ಪಕ್ಷ ನನಗೆ ಸಾಕಷ್ಟು ಅವಕಾಶ ಕೊಟ್ಟಿದೆ. ಸದ್ಯ ಸೋತಿದ್ದೇನೆ, ಪಕ್ಷ ಸಂಘಟನೆ ಮಾಡುತ್ತೇನೆ ಎಂದರು.
ವಿಜಯೇಂದ್ರದ್ದು ಏನು ಹೇಳ್ತೀರಿ ಸರ್? ಅಧ್ಯಕ್ಷರಾಗಿ ಅವರೇ ಮುಂದುವರಿಯೋ ಸಾಧ್ಯತೆಗಳಿದೆಯಾ?
ನೋಡೋಣ, ರಾಷ್ಟ್ರೀಯ ನಾಯಕರು ಎಲ್ಲರೂ ಕೂಡ ಅವರು ಯಾಕಂದರೆ ಅಲ್ಲಲ್ಲ, ನಾನು ನೋಡ್ರಿ, ನಮ್ಮ ರಾಷ್ಟ್ರೀಯ ನಾಯಕರು ಆಲ್ರೆಡಿ ಅವರು ತೀರ್ಮಾನನೇ ಅಂತಿಮವಾದಂಥ ತೀರ್ಮಾನ ಆಗುತ್ತೆ.
ಯಾಕೆ ಸುಮ್ಮನೆ ಡಿಲೇ ಮಾಡ್ತಾ ಇದ್ದಾರೆ? ಜನವರಿಯಲ್ಲಿ ಆಗುತ್ತೆ, ಸಂಕ್ರಾಂತಿ ಅಂದ್ರು ಮಾರ್ಚ್ ಮುಗಿತಾ ಬಂತ ಆಗಲೇ.
ಯಾಕಂದರೆ ಇವತ್ತು ಎಲ್ಲರೂ ಕೂಡ ನಾನು ಅವಕಾಶ ಸಿಕ್ಕಂಥ ಟೈಮಲ್ಲಿ ಕೂಡ ರಾಷ್ಟ್ರೀಯ ನಾಯಕರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಮಾತಾಡಿದಂಥ ಟೈಮಲ್ಲಿ ಕೂಡ ಅವ್ರು ಒಂದೇ ಮಾತು ಹೇಳ್ತಾರೆ, ಶ್ರೀರಾಮುಲವರೇ, ಎಲ್ಲ ಅವಕಾಶಗಳು ಎಲ್ಲರಿಗೂ ಕೂಡ ಸಿಗ್ತಾವೆ, ಯಾರಿಗೇನು ಇವತ್ತು ಪೊಲಿಟಿಕಲ್ ಪಾರ್ಟೀಸಲ್ಲಿ ಅವಕಾಶಗಳು ಸಿಗಲ್ಲ ಅನ್ನೋಂಥದ್ದೇನಿಲ್ಲ. ಸಮಯ ಅಂದರೆ ನಾವು ರಾಷ್ಟ್ರೀಯ ನಾಯಕರು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ನಾಯಕರು ಒಂದು ಅಂತಿಮವಾದಂಥ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದಾರೆ. ಆ ಬರೋ ತನಕ ಕೂಡ ನಾವೆಲ್ಲರೂ ಕಾಯಬೇಕಾಗುತ್ತೆ. ಅವರ ಅಂತಿಮವಾದಂಥ ತೀರ್ಮಾನ ಏನು ತೊಗೊತಾರೋ ನಾವೆಲ್ಲರೂ ಕೂಡ ಕಾಯವಾಚ ಮನಸ್ಸಿಂದ ನಾವೆಲ್ಲರೂ ಕೂಡ ತಲೆಬಾಗಿ ಕೆಲಸ ಮಾಡಬೇಕಾಗುತ್ತೆ.
ಸರ್, ಯತ್ನಾಳ್ ಅವ್ರು ಏನೋ ಬೇರೆ ಪಕ್ಷ ಕಟ್ತಾ ಇದಾರೆ ಅಂತ ಸುದ್ದಿ ಬರ್ತಾ ಇದೆ, ನಿಮ್ಮ ಸಂಪರ್ಕ ಏನಿದೆ ಸರ್ ಯತ್ನಾಳ್ ಅವರು?
ನೋಡಿರಿ, ಅದೆಲ್ಲ ಕೂಡ ಊಹಾಪೋಹಗಳು. ಯಾಕಂದರೆ ಇವತ್ತು ಯಾವುದೇ ಪ್ರಾದೇಶಿಕ ಪಕ್ಷಗಳು ಕಟ್ಟಿದಂಥ ಟೈಮಲ್ಲಿ ನಮ್ಮ ರಾಜ್ಯದಲ್ಲಿ ಬಹುಶಃ ಕೇವಲ JDS ಪಕ್ಷಕ್ಕೆ ಮಾತ್ರ ಆವತ್ತಿನ ಸಂದರ್ಭದಲ್ಲಿ ಸ್ವಲ್ಪ ಅಷ್ಟು ಅವಕಾಶ ಮಾಡಿಕೊಟ್ರಾಗಲಿ, ಪ್ರಾದೇಶಿಕ ಪಕ್ಷಗಳು ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಪ್ರಾದೇಶಿಕ ಪಕ್ಷ ಕಟ್ಟಿದಂಥ ಟೈಮಲ್ಲಿ ಕೂಡ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ಸ್ವಲ್ಪ ಮಾನ್ಯತೆ ಕಡಿಮೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ.
ನೆಲೆ ಇಲ್ಲ,
ಯಾಕಂದರೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಇವೆಲ್ಲ ನೋಡಿದಂಥ ಟೈಮಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಕರ್ನಾಟಕದ ಜನರು ಏನಿದ್ರು ಎಮೋಷ್ನಲ್ ಜೊತೆಯಲ್ಲಿ ಎಮೋಷ್ನಲ್ಲು ಅಷ್ಟೊಂದು ಕಡಿಮೆ, ಅವರು ಭಾವನಾತ್ಮಕವಾದಂಥ ಸಂಬಂಧಗಳ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರೋ ಕಾರಣ ಬಹುಶಃ ನಾನು ಅನೇಕ ಪ್ರಾದೇಶಿಕ ಪಕ್ಷಗಳು ನೋಡಿದ್ದೀನಿ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ಮಾನ್ಯತೆ ಕಡಿಮೆ. ಜೊತೆಯಲ್ಲಿ ಇವತ್ತು ಪ್ರಾದೇಶಿಕ ಪಕ್ಷದಲ್ಲಿ ಕಟ್ಟಿದಂಥ ಟೈಮಲ್ಲಿ ಕೂಡ ಜಾಸ್ತಿ ದಿನ ಅವ್ರು ಲೈವಲ್ಲಿ ಉಳಿಯೋದು ಭಾಳ ಕಷ್ಟ ಅಂತೇಳಿ ತಿಳ್ಕೊಂಡಿದ್ದೇನೆ.
ನೆಲೆ ಇಲ್ಲ. ಸರ್, ಈಗ ತಮ್ಮ ಒಪಿನಿಯನ್ ಏನು ಹೇಳಿದೆ ಸರ್? ವಿಜಯೇಂದ್ರ ಕಂಟಿನ್ಯೂ ಆಗಂತ ಬಯಸ್ತೀರಾ?
ಅಲ್ಲ, ನನ್ನ ಒಪಿನಿಯನ್ನು ಪಾರ್ಟಿ ಡಿಸಿಷನ್ ಏನಿದೆನೋ ಆ ಪಾರ್ಟಿ ಡಿಸಿಷನ್ನೇ ಅಂತಿಮವಾದಂಥ ಡಿಸಿಷನ್ ಆಗುತ್ತೆ. ಯಾಕಂದರೆ ರಾಮ್ಲೂರು ಏನೇ ಇದ್ರೂ ವೈಯಕ್ತಿಕವಾದಂಥ ಡಿಸಿಷನ್ನು ನಾನು ಏನಿದ್ರೂ ಕೂಡ ಪಾರ್ಟಿ ಮೇಲೆ ಅವಲಂಬಿತವಾದಂಥವನು. ಪಾರ್ಟಿ ರಾಷ್ಟ್ರೀಯ ನಾಯಕರು ಏನೇ ತೊಗೊಳ್ಳಿ, ಅವ್ರನ್ನೇ ಮುಂದುವರ್ಸಂಗಿದ್ರೆ ನಂದೇನು ಅಭ್ಯಂತರ ಇಲ್ಲ. ಇಲ್ಲ ರಾಮುಲು ಅವರು ತೆಗಿಯಂಗಿದ್ರೆ ಕೂಡ ನಂದೇನು ಅಭ್ಯಂತರ ಇಲ್ಲ. ಅವ್ರು ಉಳಿಸಂಗಿದ್ರೆ ಉಳಿಸ್ಲಿ, ತೆಗಿಯಂಗಿದ್ರೆ ತೆಗಿಲಿ, ನಂದೇನು ಅಭ್ಯಂತರ ಇಲ್ಲ. ಪಾರ್ಟಿ ಏನು ಹೇಳ್ತಾನೋ ಆ ಪ್ರಕಾರ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ಈಗ ನಿಮ್ಮ ಪೊಲಿಟಿಕಲ್ ಫ್ಯೂಚರ್ ಏನು? ಏನೇನು ಹಾಕತ್ತೀರಿ ಕೂಡ್ಲಿಗ್ಯಾಗ?
ನಾನು ನೋಡ್ರಿ, ಇವತ್ತು ರಾಮ್ಲೂರು ಒಂದು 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 ತಾಲೂಕಿಗೆ ಸೀಮಿತವಾದಂಥ ನಾಯಕರೇನಲ್ಲ. ಯಾಕಂದರೆ ನನ್ನ 30 ವರ್ಷ ರಾಜಕಾರಣ ಜೀವನದಲ್ಲಿ ಅನೇಕ ಕಡೆ ಕೂಡ ಪಾರ್ಟಿಗೆ ಹತ್ತತ್ರ ನಾನು ಕೂಡ ಸುಮಾರಾಗಿ ಅಂದ್ರೆಗಿನ ನನಗೆ ಯಾವತ್ತು ಅವಕಾಶ ಸಿಕ್ಕಿದ್ದೇನೆ, ಪಾರ್ಟಿ ಯಾವತ್ತು ಕೂಡ ನನ್ನ ರಾಮ್ಲೂರು ಈ ರಾಜ್ಯದಲ್ಲಿ ಪಾರ್ಟಿ ಸಲುವಾಗಿ ಸೇವೆಯನ್ನು ಮಾಡಬೇಕು ಅನ್ನೋಂಥ ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಕೂಡ ಬಹುಶಃ ನಾನು ನನ್ನ ಕಡೆಯಿಂದ ಅಂದ್ರೆಗಿನ ಹತ್ತತ್ರ ನಾನು ಸ್ವತಃ ಆಗಿ ನಾನು 7-8% ಓಟುಗಳನ್ನು ತಂದುಕೊಡೋಂಥ ಕೆಲಸ ಪಾರ್ಟಿಗೆ ನಾನು ಮಾಡಿರೋ ಕಾರಣ ಇವತ್ತು ರಾಮ್ಲೂರೊಂದು ಕೂಡ್ಲಿಗೆ ಸೀಮಿತ ಅನ್ನೋದಕ್ಕಿಂತ ಮೊಣಕಾಲ್ಮೂರದಲ್ಲಿ ಅಡ್ಡಾಡ್ತೀನಿ, ಬಳ್ಳಾರಿ ಜಿಲ್ಲೆಯಲ್ಲಿ ಅಡ್ಡಾಡ್ತೀನಿ, ಮೈಸೂರು ಜಿಲ್ಲೆಯಲ್ಲಿ ಅಡ್ಡಾಡ್ತೀನಿ, ಗದಗ್ನಲ್ಲಿ ಅಡ್ಡಾಡ್ತೀನಿ.
ಅಲ್ಲ, ಅದೇ ಸಮಸ್ಯೆ ಆಗ್ಬಿಡತ್ತೆ ನಿಮಗೆ ಅಂತ ಸರ್.
ಇವತ್ತು ಎಲ್ಲಿ ಇವಾಗ ಏನು ಕೆಲಸ ಇಲ್ಲಾರ್ದಂಥ ಟೈಮಲ್ಲಿ.
ಏನು ಗೊತ್ತಾ ನೀವು?
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.